ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇರೆಮ.
Hello friends, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ. ಸೊ ಇದು ಸಾಟರ್ಡೆ ಒಂದು ರ್ಯಾಂಡಮ್ ವ್ಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೆ. ಬಟ್ ವಾಯ್ಸ್ ತುಂಬ ಲೋ ಆಗಿ ಕೇಳಿಸ್ತಿದ್ದಿದ್ದರಿಂದ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ರವೆ ಉಂಡೆ ಮಾಡ್ತಾ ಇದ್ದೆ. ಸ್ಪೆಷಲ್ ಅಂತ ಏನಲ್ಲ, ಇದು ಪವನ್ಗೆ ಇಷ್ಟ ಅಂತ ಮಾಡ್ತಾ ಇದ್ದೆ. ಪವನ್ಗೆ ಜಾಬ್ ಚೇ ಪವನ್ ಜಾಬ್ ಚೇಂಜ್ ಮಾಡಿದ್ರು. ಸೊ ಟ್ರೈನಿಂಗ್ ಅಂತ ಟ್ವೆಂಟಿ ಡೇಸ್ ಪುಣೆಗೆ ಹೋಗಿದ್ದಾನೆ. ಅದಕ್ಕೆ ಅವ್ನಿಗೆ ಇಷ್ಟವಾದಂಥದ್ದು ಏನಾದರೂ ಒಂದಷ್ಟು ಮಾಡೋಣ ಅಂತ ಮಾಡ್ತಾಯಿದ್ದೆ. Because ಅವ್ರಿಗೆ ಬ್ರೇಕ್ಫಾಸ್ಟಿಂದ ಡಿನ್ನರ್ವರೆಗೂ ಅಲ್ಲೇ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ ಅವರೇ. ಸೊ ಅಟ್ಲೀಸ್ಟ್ ಈ ಥರ ಏನಾದರೂ ಆಫೀಸಿಂದ ಬಂದಿದ ತಕ್ಷಣ ಏನಾದ್ರು ಅವ್ನಿಗೆ ತಿನ್ನಬೇಕು ಅಂತ ಅನಿಸಿದ್ರೆ ತಿನ್ನಲಿ ಅಂತ ಮಾಡಿ ಕೊಟ್ಟು ಕಳಿಸ್ದೆ. Because ಅಲ್ಲಿ ಫುಡ್ಡೆಲ್ಲ ಏನು ಅಷ್ಟೊಂದು ಇಷ್ಟ ಆಗಿಲ್ಲ ಅಂತ ಹೇಳ್ತಿದ್ದ ಲಾಸ್ಟ್ ಟೈಮ್ ಹೋದಾಗ ಇಂಟರ್ವ್ಯೂಗೆ ಅಂತ. ಸೊ ಅದನ್ನೇ ಮಾಡ್ತಾಯಿದ್ದೆ. ಇನ್ನೊಂದು ಮೇಯ್ನ್ ಒಂದು ಬಿಗ್ ಟಾಸ್ಕ್ ಅಂದರೆ ಟ್ವೆಂಟಿ ಡೇಸ್ ಅವನ್ನ ಬಿಟ್ಟಿರೋದು. Because ಇಷ್ಟು ವರ್ಷದಲ್ಲಿ ನಾವು ಒಬ್ರನ್ನೊಬ್ಬರು ಇಷ್ಟು ದಿನ ಬಿಟ್ಟೇ ಇರಲಿಲ್ಲ. Because last ಕಂಪ್ನೀಲಿ ಮಾತ್ರ ಒಂದು ಟೂ ಡೇಸ್ವರೆಗೂ ಹೋಗ್ತಾ ಇದ್ದ, ಆಚೆ ಟ್ರಾವೆಲ್ ಮಾಡ್ತಿದ್ದ. ಬಟ್ ಇದು ಫಸ್ಟ್ ಟೈಮು ಇಷ್ಟು ಲಾಂಗ್ ಒಂದು ಇದರಲ್ಲಿ ಹೋಗಿರೋದು. ಅಂಕಲ್ ಆಂಟಿ ಹತ್ರನೂ ಹೋಗಿದ್ವಿ, ಅವರು ಕೂಡ ಎಲ್ಲರೂ ಅಳ್ತಾಯಿದ್ರು. ಅಲ್ಲಿ ಅಂಕಲ್ ಡಿಸ್ಚಾರ್ಜ್ ಮಾಡಿ ಬಂದಿದ್ದರು, ಮನೆಗೆ ಬಂದಿದ್ದರು. ಸೊ ನೋಡೋಕ್ಕೆ ಅಂತ ಪದ್ದಿ ಆಂಟಿ, ಹಂಸಿಕಾ, ಇಂಚು, ಹೇಮಕ್ಕ ಎಲ್ಲರೂ ಒಟ್ಟಿಗೆ ಇದ್ದರು. ಅಜ್ಜಿ ತಾತ ಇಂದ ಹಿಡ್ದು ಎಲ್ಲರೂ. ಸೊ ಎಲ್ಲರೂ ಕೂಡ ಅಳ್ತಾಯಿದ್ರು. ಅದನ್ನು ಕೂಡ ನಾನು ರಾ ಕ್ಲಿಪ್ಪಿಂಗ್ಸ್ ಹಂಗೆ ಹಾಕಿರ್ತೀನಿ. ಮತ್ತು ಇನ್ನೊಂದಷ್ಟು ಟಿಪ್ಸ್ ಕೊಡ್ಗ ಕೊಡೋಣ ಅಂತ ವೀಡಿಯೋನ ಸ್ಟಾರ್ಟ್ ಮಾಡಿದೆ ಆ್ಯಕ್ಚುಲಿ. ಏನಂದರೆ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರೋರು, ಯಾರು Subscribers ಆಗ್ತಿಲ್ಲ, ನಿಲ್ಲಿಸ್ಬಿಡೋಣ ಅಂತ ಅಂದ್ಕೊಂಡಿರೋರಿಗೆ ಒಂದಷ್ಟು ಟಿಪ್ಸ್ ಕೊಡೋಣ ಅಂತ ಅಷ್ಟೇ. ನಂದು ಏನು ಜಾಸ್ತಿ Subscribers ಇಲ್ಲ, ಬಟ್ ಒಂದು ಮೋಟಿವೇಟ್ ಮಾಡ್ದಂಗೆ ಆಗುತ್ತೆ ಅವ್ರಿಗೂ, ಯಾರಾದರೂ ಯೂಸ್ಫುಲ್ ಆಗುತ್ತೆ ಅನ್ನೋ ಥರ ಅಂದ್ಕೊಂಡು ಮಾಡಿದೆ, ಮಾಡ್ತಾಯಿದ್ದೆ. ಸೊ ಏನಂದರೆ ಫಸ್ಟ್ ನಾನು ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಹೇಳೋದೇನೆಂದರೆ, ಯಾವುದೇ ಕಾರಣಕ್ಕೂ ನೀವು ಇವಾಗ ಮನಿ ಕೊಟ್ಟು ನೀವು Subscribers ತೊಗೊಳ್ಳೋದಾಗಲಿ, ವ್ಯೂಸ್ ತೊಗೊಳ್ಳೋದಾಗಲಿ, ದುಡ್ಡು ಕೊಟ್ಟು ಹಾಕಿಸ್ಕೊಳ್ಳೋದು ಆ ಥರ ಮಾಡಬೇಡಿ. ಮತ್ತು ಇನ್ನೊಂದು, ಯಾರ ಹತ್ರನೂ ಚಾನಲ್ನ ಪ್ರಮೋಟ್ ಮಾಡಿ ಅಂತ ಕೇಳಬೇಡಿ. ಸೊ ಒಂದೊಂದೇ ಒಂದೊಂದೇ Subscribers ಆದರೂ ಪರವಾಗಿಲ್ಲ, ಯಾರ ಹತ್ರನೂ ಚಾನಲ್ ಪ್ರಮೋಟ್ ಮಾಡಿ ಅಂತ ಕೇಳಬೇಡಿ. ಇನ್ನು ನೀವು ಸಪೋರ್ಟ್ ಮಾಡಿ ಅಂತ ಕೇಳಿ. ಸಪೋರ್ಟ್ ಮಾಡಿ ಅಂತ ಕೇಳಿ ಅಂದರೆ ಜಸ್ಟ್ ಏನಾದ್ರು ಒಂದು ಟಿಪ್ಸ್ is ಈ ಟಿಪ್ಸ್ನ ಕೇಳ್ಕೊಳ್ಳಿ. ಯಾವ ಥರ ವೀಡಿಯೋಸ್ ಮಾಡೋದು, ಯಾವುದು ಕಾಪಿರೈಟ್ಸ್ ಬರುತ್ತೆ, ಕಾಪಿರೈಟ್ಸ್ ಬರಲ್ಲ, ಯಾವ ಥರ ಎಡಿಟ್ ಮಾಡಬೇಕು, ಆ್ಯಪ್ಸ್ಗಳು ಯಾವ್ದು ಯೂಸ್ ಮಾಡ್ತಿದ್ದೀರಾ, ಆ ಥರ ಟಿಪ್ಸ್ನ ಬೇಕಾದರೆ ಕೇಳ್ಕೊಳ್ಳಿ. ಬಟ್ ಯಾರ ಹತ್ರನೂ ಪ್ರಮೋಷನ್ನ ಮಾಡಿಸ್ಕೊಬೇಡಿ. ಆ್ಯಂಡ್ ಇನ್ನೊಂದೇನೆಂದರೆ, ಯಾರೂ ಕೂಡ ಪ್ರಮೋಟ್ ಮಾಡಲ್ಲ, ಅಷ್ಟು ಸುಲಭವಾಗಿ ಯಾರೂ ಪ್ರಮೋಟ್ ಮಾಡಲ್ಲ. ನಮ್ಮವರೇ ನಮಗಾಗಲ್ಲ ಹೇಳಬೇಕಂದ್ರೆ. ಸೊ ಬೆಟರ್ ನಮ್ಮ ಕಾಲ ಮೇಲೆ ನಾವೇ ನಿಂತ್ಕೊಂಡು ಒಂದೊಂದೇ Subscribers ಆದರೂ ಪರವಾಗಿಲ್ಲ, ನಿಮ್ಮ ಹಾರ್ಡ್ ವರ್ಕಿಂದ ನಿಮ್ಮ ಸಕ್ಸಸ್ನ ಕಾಣ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಕಷ್ಟಕ್ಕೆ ಯಾರೂ ಆಗಲ್ಲ, ಸುಖ ಅಂದರೆ ಎಲ್ಲರೂ ಬರ್ತಾರೆ. ಇದನ್ನಂತೂ ಚೆನ್ನಾಗಿ ನಾವು ನೆನ್ಪಿಟ್ಕೊಬೇಕು. ನನಗಂತೂ ಇದು ಚೆನ್ನಾಗಿ ಗೊತ್ತಾಗಿದೆ.
ಇನ್ನೊಂದೇನೆಂದರೆ ಅಟ್ಲೀಸ್ಟ್ ಒಂದು ಹತ್ತು ಜನ ನೋಡಿದ್ರೂ ಪರವಾಗಿಲ್ಲ, ಅವ್ರಿಗೆ ಯೂಸ್ಫುಲ್ ಆದರೂ ಪರವಾಗಿಲ್ಲ. ಮತ್ತು ಇನ್ನೊಂದು ಒಂದೊಂದೇ Subscribers ಆಗಲಿ ಪರವಾಗಿಲ್ಲ, ಮೆಮೊರೀಸ್ ಅಂತ ನಿಮ್ಗೆ ಸೇವ್ ಆದಂಗೆ ಆಗುತ್ತೆ. ನಾಳೆ ದಿನ ನೀವು ನೋಡಿದ್ರೆ ನಿಮಗೆ ಖುಷಿ ಅನಿಸುತ್ತೆ. ಮತ್ತು ಇವಾಗ ಯೂಟ್ಯೂಬ್ ಹೆಂಗಾಗ್ಬಿಟ್ಟಿದೆ ಅಂದರೆ ಪ್ರತಿಯೊಬ್ಬರು ಯೂಟ್ಯೂಬ್ ಯೂಟ್ಯೂಬ್ ಅನ್ ಅನ್ನೋದ್ರಿಂದ ಸ್ವಲ್ಪ ಕ್ಲಿಕ್ ಆಗೋಕ್ಕೆ ಟೈಮ್ ತೊಗೊಳುತ್ತೆ. ಸೊ ನೀವು ಯಾವ ಥರ ವೀಡಿಯೋಸ್ನ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಅಂದರೆ ಈ ರೆಸಿಪೀಸ್ ಆಗಿರ್ಬೋದು, ನಿಮ್ಮ ಹೆಲ್ತಿ ಫುಡ್ ರೋಟೀನ್ ಆಗಿರ್ಬೋದು, ಮತ್ತು ಯಾವ್ದಾದ್ರು ಪ್ರಾಡಕ್ಟ್ಸ್ನ ಕಡಿಮೆ ಬಜೆಟಲ್ಲಿ ತೊಗೊಳ್ಳೋ ಪ್ರಾಡಕ್ಟ್ಸ್ ಆಗಿರ್ಬೋದು, ಮೇಕ್ ಓವರ್ ಆಗಿರ್ಬೋದು, ಈ ಥರ ಎಲ್ಲ ತುಂಬ ಯೂಸ್ ಆಗುತ್ತೆ ಅಂತಲೇ ಹೇಳ್ತೀನಿ. ಸೊ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಈ ಟಿಪ್ಸ್ ಏನಾದರೂ ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನನಗೂ ಎಷ್ಟೋ ಜನ ನನಗೆ ಇವಾಗ ಯೂಟ್ಯೂಬಿಂದ ಪರಿಚಯ ಆಗಿದ್ದಾರೆ. ಅದರಲ್ಲಿ ಒಬ್ಬರ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಬ್ಬಳು ಚಿತ್ರ ನಿಮಗೆಲ್ಲ ಗೊತ್ತು, ನನ್ನ ಫ್ರೆಂಡು. ಇನ್ನೊಬ್ಬರು ಲಕ್ಷ್ಮೀ ಸಂದೀಪ್ ಅಂತ. ನಾನು ಅವ್ರನ್ನ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸಿಂದ ನೋಡ್ತಿದ್ದೀನಿ. ಪ್ರತಿಯೊಂದು ವೀಡಿಯೋ ನಾನು ಸ್ಟಾರ್ಟ್ ಮಾಡಿದಾಗ ಕಮೆಂಟ್ ಮಾಡ್ತಾಯಿದ್ರು. ಸೊ ಇನ್ಸ್ಟಾಗ್ರಾಮಲ್ಲಿ ಕನೆಕ್ಟ್ ಕನೆಕ್ಟ್ ಆಗಿ ಸೊ ಮಾತಾಡೋಕ್ಕೆ ಶುರು ಮಾಡಿದಾಗ ತುಂಬ ಒಂದು ಒಳ್ಳೆ ಮನಸ್ಸಿರೋರು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಮೋಟಿವೇಟ್ ಮಾಡ್ತಾರೆ, ಹಿಂಗೆ ಮಾಡು ಹಂಗೆ ಮಾಡು, ಆಗುತ್ತೆ, ಈ ಥರ ಮಾಡಬೇಕು ಆ ಥರ ಮಾಡಬೇಕು ಅಂತ. ಎಷ್ಟು ಅಂದರೆ ನಮಗೆ ಪರಿಚಯ ಇರೋರು ಕೂಡ ಆ ಥರ ನಮ್ಗೆ ಹೇಳಿರಲ್ಲ, ಅಷ್ಟು ಟಿಪ್ಸ್ನ ಹೇಳ್ತಾರೆ. ಮತ್ತು ಸ್ಕ್ರೀನ್ಶಾಟ್ಸ್ ಎಲ್ಲ ಕಳಿಸಿ, ನೋಡು ಈ ಥರ ನೀನು ಡಬಲ್ ಸತಿ ಹಾಕಿದ್ಯಾ, ಇದಕ್ಕೆ ಹಿಂಗಾಗುತ್ತೆ ಹಂಗಾಗುತ್ತೆ ಅಂತ. ನಿಜವಾಗ್ಲೂ ಖುಷಿಯಾಗುತ್ತೆ ಯಾರಾದರೂ ಒಬ್ಬರು ಈ ಥರ ಮೋಟಿವೇಟ್ ಮಾಡೋರಿದ್ದರೆ ನಿಜ ಖುಷಿಯಾಗುತ್ತೆ. ಹೌದು, ಫ್ಯಾಮಿಲಿ ಕಡೆಯಿಂದ ಸಪೋರ್ಟ್ ಇರುತ್ತೆ, ಫ್ರೆಂಡ್ಸ್ ಕಡೆಯಿಂದ ಸಪೋರ್ಟ್ ಇರುತ್ತೆ, ನಿಮ್ಮದು ಹಾರ್ಡ್ ವರ್ಕ್ ಇರುತ್ತೆ. ಜೊತೆಗೆ ಹಿಂಗೆ ಯಾರಾದರೂ ಗೊತ್ತಿರೋರು ನಮ್ಮನ್ನ ಪುಷ್ ಮಾಡಿದಾಗ ಅದು ಇನ್ನೂ ನಮಗೆ ಮೋಟಿವೇಟ್ ಆಗುತ್ತೆ, ಇನ್ನೂ ಖುಷಿ ಆಗುತ್ತೆ. ಸೊ ಅವ್ರನ್ನ ನಾನಿಲ್ಲಿ ನೆನ್ಸ್ಕೊಳ್ಳೋಕ್ಕೆ ತುಂಬ ಇಷ್ಟಪಡ್ತೀನಿ. ಒಂದು ಒಂದು ಹೋ ಏನೋ ಒಂದು ಒಬ್ಬರು ಯಾರೋ ಒಬ್ಬರು ಯಂಗರ್ ಸಿಸ್ಟರ್ ಅಂತ ಒಂದು ಒಳ್ಳೆ ಮನಸ್ಸಿರೋರು ಅಂತಲೇ ಹೇಳ್ಬೋದು ನನಗೆ. ಸೊ ಪೂರ್ತಿ ವ್ಲಾಗ್ನ ನೋಡಿ, ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಅಲ್ಲೂ ಹೋಗಿದ್ವಿ ಅಂತ ಹೇಳಿದ್ನಲ್ಲ, ಅಲ್ಲೂ ಎಲ್ಲರೂ ಅಳ್ತಾಯಿದ್ರು. ನಾನು ಅದನ್ನು ಎಲ್ಲ ರಾ ಕ್ಲಿಪ್ಪಿಂಗ್ಸ್ ಹಂಗೆ ಹಾಕಿರ್ತೀನಿ. ಸೊ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಎಷ್ಟು ಅಳ್ತಾ ಇದ್ದೆ ಪವನ್ ಹೋದಾಗ, ಅವ್ರಿಗೆಲ್ಲ ಹೇಳ್ತಿದ್ದೆ, ಬಟ್ ನನಗೆ ಇರೋಕ್ಕಾಗಲ್ಲ. ಜಸ್ಟ್ ಆ ಮೂಮೆಂಟಲ್ಲಿ ಹಂಗೆ ಅನಿಸುತ್ತೆ, ಬಟ್ ತುಂಬಾ ಕಷ್ಟ ಇರೋದು. ನೋಡೋಣ ಹೆಂಗೆ ಹೋಗುತ್ತೆ ಟ್ವೆಂಟಿ ಡೇಸ್ ಅಂತ ಗೊತ್ತಿಲ್ಲ. ಸೊ ಅದಾದಮೇಲೆ ಇನ್ನೊಂದೇನೆಂದರೆ ಅವನಿಗೆ ಗೊತ್ತಿಲ್ಲದಲ್ಲೇ ನಾನು ಕ್ಯಾಮ್ರಾ ಕೂಡ ಹೈಡ್ ಮಾಡಿ ಇಟ್ಟಿದ್ದೆ, ಅಂದರೆ ಕ್ಯಾಮ್ರಾ ಫಿಕ್ಸ್ ಮಾಡಿದ್ದೆ ಆ ಒಂದು ರಿಯಾಕ್ಷನ್ಸ್ನ ಕ್ಯಾಪ್ಚರ್ ಮಾಡಬೇಕು ಅಂತ. ಏನಂದರೆ ನಾನು ಒಂದು ಗಿಫ್ಟ್ ಆರ್ಡ್ರ್ ಮಾಡಿದ್ದೆ, ಒಂದು ಪರ್ಫ್ಯೂಮ್ ಸೆಟ್ನ. ಅದನ್ನು ತೊಗೊಂಡಾಗ ಅವ್ನು ಯಾವ ಥರ ರಿಯಾಕ್ಷನ್ನ ಕೊಡ್ತಾನೆ ಅನ್ನೋದನ್ನ ನೋಡೋಕ್ಕೆ ಕ್ಯಾಮ್ರಾ ಫಿಕ್ಸ್ ಮಾಡಿದ್ದೆ. ಬಟ್ ಅದು ಆಫ್ ಮಾಡೋದೇ ಮರ್ತೋದೆ, ಫುಲ್ ಎಲ್ಲ ರೆಕಾರ್ಡ್ ಆಗಿದೆ. ಸೊ ನಾನು ಅದನ್ನು ಕೂಡ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿರ್ತೀನಿ. ಸೊ ಕಂಪ್ಲೀಟ್ ವ್ಲಾಗ್ನ ನೋಡಿ, ಇದೇ ಥರ ಸಪೋರ್ಟ್ ಮಾಡ್ತೀರಿ.
ಸೊ ಇದು
ನೀನ್ ವಾಯ್ಸ್ ಓವರ್ ಕೊಡ್ಕೋ, ನಂಗೆ ಹಂಗೆಲ್ಲ ಹೇಳಿದ್ರೆ ನಗು ಬಂದ್ಬಿಡುತ್ತೆ.
ವಾಯ್ಸ್ ಓವರ್ ಕೊಡಲ್ಲ. ಇಲ್ಲಿಂದ ನಿಂತ್ಕೊಂಡು ನಗ್ತಾವಳೆ, ವಾಯ್ಸ್ ಕೊಡೋಕ್ಕೆ ಮಾತಾಡಕ್ ಬಿಡ್ತಾ ಇಲ್ಲ. ಇದು ಬೆಲ್ಲ ಬಿಟ್ಟದು ಪವನ್ಗೆ ಅಂತ ಪರ್ಫ್ಯೂಮ್ ಆರ್ಡ್ರ್ ಮಾಡಿರೋದು ಅಮೆಝಾನಿಂದ. ಸೊ ಅವ್ರ ವೆಬ್ಸೈಟಲ್ಲೂ ನಿಮಗೆ ಸಿಗುತ್ತೆ ನೋಡಿ. ಕಿಸಿ ತವಳೆ ಹಿಂದೆ ನಿಂತ್ಕೊಂಡು. ವಾವ್, ನೋಡಿ ಹಿಂಗಿದೆ. ಪ್ಯಾಕೇಜಿಂಗ್ ಅಂತೂ ಸಖತ್ತಾಗಿದೆ, ಪ್ಯಾಕೇಜಿಂಗ್ ಅಂತೂ ಸಖತ್ತಾಗಿದೆ. ಇದು ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲ ಕಡೆ ಸಿಗುತ್ತೆ ಮತ್ತು ಅವ್ರದ್ದು ವೆಬ್ಸೈಟ್ ಕೂಡ ಇದೆ. ಎಷ್ಟೋ ದಿನದಿಂದ ಅನ್ಕೊತಾ ಇದ್ದೆ. ಇದರಲ್ಲಿ ಫೋರ್ ಇರುತ್ತೆ. ಟೆಂಟಡನ್, ಸಖತ್ತಾಗಿದೆ. ಗಿಫ್ಟಿಂಗ್ ಪರ್ಪಸ್ಗಂತೂ ಸಖತ್ತಾಗಿರುತ್ತೆ. ಹಿಂದೆ ಹೋಗು. ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು ಅಂತ ಇದ್ರೆ ಇದು ಒಳ್ಳೆ ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಪ್ರಿಯಾ ನನಗೆ ಇದನ್ನು ಗಿಫ್ಟ್ ಕೊಡ್ತಾಳೆ. ಸೊ ನೋಡಿ ಇದೆ, ಇದ್ರದ್ದೆಲ್ಲ ರಿವ್ಯೂನ ಪವನ್ ಯೂಸ್ ಮಾಡಾದ್ಮೇಲೆ ಹೇಳ್ತೀನಿ.
ಎರಡು ಜಿಪ್ಪು ಹಾಕ್ಸ್ದೆ ಲಾಕಿಂಗ್ ಮಾಡೋಣ ಅಂತ.
ಎಲ್ಲರೂ ಕಾಣಿಸ್ತಾ ಇಲ್ಲ.
ಹ್ಞೂ
ಏಯ್, ಮಿನಿ ವ್ಲಾಗ್ ಮಾಡ್ತೈತವ ಅಕ್ಕ.
ಅಯ್ಯೋ, ನೀನು ಅಷ್ಟು ಪಸಂದ ಕಾಣ್ತೀಯಲ್ಲ, ಮಾಡ್ಬೇಕು ನಿನ್ನ ಬಿಡು. ಯಾರಾದ್ರು ಹೆಣ್ಣು ಸಿಗತ್ತೆ ಸಿಕ್ಕದ ನಮಗೆ ಅಂತ ಕೇಳ್ತಾರೆ ಅದಕ್ಕೆ.
ಅಜ್ಜಿ ಕಾಣ್ತಾನೆ ಇಲ್ಲ.
ಅವ್ವ, ತಲೆ ಒಂದ್ ಸ್ವಲ್ಪ ಮ್ಯಾಕೆತ್ತು.
ಲೇ, ಸುಮ್ಮನಿರೆ.
ಏಯ್, ಯೂಟ್ಯೂಬ್ ಯೂಟ್ಯೂಬ್ ಅಲ್ಲಿ ಬರ್ತದ ಅವ್ವ.
ಅವಳು ಹಿಂಗೆ ನಿಂತ್ಕೋತಾಳೆ.
ಬರ್ತೀನಿ ಬಿಡ್ರಿ, ಏನು ಇನ್ನೊಂದು ಇನ್ನೊಂದು ಇಪ್ಪತ್ತು ದಿವಸ.
ಸುಮ್ಮನಿರವ, ಅಳ್ಕೊಂಡು ಕಳಿಸ್ಬಾರ್ದು.
ಬಾಯ್ ಅಲ್ಲಪ್ಪ, ಬರ್ತೀನಿ.
ಬರ್ತೈತಲ್ಗೆ.
ಎಲ್ಲ ಥರದ್ದು ಸೌಲಭ್ಯ ಇರ್ತದೆ, ಏನು ತೊಂದರೆ ಇಲ್ಲ.
ಫೋನ್ ಮಾಡ್ತಾರು.
ಹಾಂ.
ಸೊ ಬೆಳಗ್ಗೆನೆ ಬೇಗ ಎದ್ದು ಕಾರ್ಯಸಿದ್ಧಿ ಆಂಜನೇಯ ಟೆಂಪಲ್ಗೆ ಹೋಗಿ ಮತ್ತು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಒಳ್ಳೆ ದರ್ಶನ ಆಯಿತು. ಆರತಿ ಟೈಮಿಗೆ ಕರೆಕ್ಟಾಗಿ ಹೋಗಿದ್ವಿ. ದೇವಸ್ಥಾನದಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ವೀಡಿಯೋಸ್ ಎಲ್ಲ ತೆಗಿಯೋಕೆ ಬಿಡಲ್ಲ ಅಲ್ವಾ. ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಸುಮ್ಮನೆ ಕುತ್ಕೊಂಡು ಹಂಗೆ ತಗೋ ಫೋಟೋಸ್ ತಗೊತಾ ಇದ್ದೆ. ಅಷ್ಟರಲ್ಲಿ ಅವರು ಕರೆದ್ಬಿಟ್ರು. ನಾನು ಬೈತಾರೇನೋ ಅಂದ್ಕೊಂಡೆ, ಬಟ್ ಅವರ ಮೇಲೆ ನಾವೇನೋ ಪಾಠ ಮಾಡ್ತೀವಿ, ಗ್ರೂಪ್ಗೆಲ್ಲ ಹಾಕಬೇಕು, ಅದಕ್ಕೆ ಆರತಿ ಮಾಡೋದನ್ನ ಒಂದು ವೀಡಿಯೋ ಮಾಡಿಕೊಡಿ ಅಂತ ಹೇಳಿದ್ರು. ನನಗೊಂದು ಫುಲ್ ಖುಷಿ ಆಗೋಯ್ತು. ಸೊ ಹಂಗೆ ನಾನು ಒಂದಷ್ಟು ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡೆ. ಅದನ್ನು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ ನೀವು. ಆ್ಯಂಡ್ ಲಗೇಜ್ ಎಲ್ಲ ಜಾಸ್ತಿ ಇರೋದ್ರಿಂದ ಇದ್ದಿದ್ದರಿಂದ ಪವನ್ಗೆ ಸೊ ಯೋಗಿ ಅಣ್ಣನೇ ನಮ್ಮ ಕಾರಲ್ಲೇ ಹೋಗಿ ನಾನು, ಯೋಗಿ ಅಣ್ಣ, ಅಪ್ಪ ಮತ್ತು ದಿತ್ಯ, ಮೇಘನ ಎಲ್ಲರೂ ಹೋಗಿ ಭವನ್ನ ಬಸ್ ಹತ್ಸಿ ಬಂದ್ವಿ. ತುಂಬ ಬೇಜಾರಾಗುತ್ತೆ, ಮನೇಲಿ ಇರೋಕ್ಕೆ ಒಂಥರ ಅನಿಸುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಇದು ನಾನು ನಿನ್ನೆ ರವೆ ಉಂಡೆನ ಪ್ರಿಪೇರ್ ಮಾಡಿದ್ದು, ತುಂಬ ಚೆನ್ನಾಗಿ ಬಂದಿತ್ತು.
ಆಮೇಲೆ ಇಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡಿದ್ದೀನಿ ಇನ್ನೊಂದು ಇದರಲ್ಲಿ. ಸೊ ಇಲ್ಲಿ ಗೊತ್ತಾಗುತ್ತೆ, ನನಗೆ ಪವನು ಗೊತ್ತಾಗಬಾರ್ದು ಅಂತ. ಅಲ್ಲೇ ಏನಕ್ಕೆ ಇಲ್ಲಿ ಇಟ್ಟಿದ್ಯಾ ಅಂತ ಕೇಳಿದ್ದು, ಇಲ್ಲ ನಿನ್ನೆನೇ ಏನೋ ವೀಡಿಯೋ ಮಾಡೋಕ್ಕೆ ಇಟ್ಟಿದ್ದೀನಿ ಅಂದ್ಬಿಟ್ಟು ಹೇಳಿದೆ. ಇದು ಕರೆಕ್ಟಾಗಿ ನಾವಲ್ಲಿ ನಿಂತ್ಕೊಂಡ್ರೆ ಕಾಣಿಸುತ್ತೆ, ಸುಮ್ಮನೆ ಆನ್ ಮಾಡಿ ಬಿಟ್ಬಿಡೋಣ ಅಂದ್ಬಿಟ್ಟು ನನ್ನ ಫೋನು ಈ ಐಫೋನ್ ಹಾಕಿದ್ರೆ ಗೊತ್ತಾಗ್ಬಿಡುತ್ತೆ ವೀಡಿಯೋ ಮಾಡ್ತಿದ್ದಾಳೆ ಅಂದ್ಬಿಟ್ಟು ಆ ಐಫೋನ್ ಹಾಕಿದೆ. Because ಆ ರಾ ರಿಯಾಕ್ಷನ್ ಸಿಗಲ್ಲ, ಅವನು ಕ್ಯಾಮ್ರಾ ಮುಂದೆ ಅಷ್ಟೊಂದು ಮಾತಾಡೋಕ್ಕೆ ಇಷ್ಟಪಡಲ್ಲ. ಸೊ ಅದಕ್ಕೆ ಹಿಂಗೆ ಮಾಡಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ.
ಯಾರದು? ಮಾಮನ? ಅಯ್ಯಪ್ಪ ದೇವ್ರೇ, ಹೋಗಪ್ಪ.
ಹೊಟ್ಟೆ ಕರಿ ನೋಡೋಣ ಬರ್ತಾಳ ಅಂತ
ಬರ್ತಾ ಪ್ರೀತು,
ಅಯ್ಯೋ ಏ ಅಲ್ಲೆಲ್ಲ ಸುತ್ಕೊ ಬಂದ್ಬಿಟ್ಟು ಬಡ್ಕೊಂಡು ಈಗ ಮನೆ ಎದ್ದವಳ ಅವ್ವ.
ನಮ್ ಮೀನ್ಗಳಿಗೆ ಊಟ ಹಾಕಿದ್ರಾ?
ನಮ್ಮ ಅವ್ವನ ಮನೆಗೆ ಹೋಗಿ ಬಂದವಳೆ.
ನಾನು ಕರೆದ್ರೆ ಬರಲ್ಲ ನೀನು.
ಮರಿಗಳ.
ಹೇಳಕ್ ಹೋಗೋಣ.
ಹಾಯ್ ಅನ್ನು, ಹಾಯ್ ಫ್ರೆಂಡ್ಸ್ ಅನ್ನು, ಹಾಯ್ ಅನ್ನು, ಹಾಯ್ ಅಂದರು.
ಅನ್ನಲ್ಲ ಅವಳು.
ನಾನೇನೋ ಇಟ್ಕೊಂಡು ಹೋಗ್ತಾ ಇದ್ದ ಟಿ ವಿನ ಏನೋ.
ಅದು ಬೇರೆ, ಇದೇನು ಬ್ಯಾಗ್ಗಳು ತಾನೆ, ಬೇರೆ ಏನಾರು ಎಕ್ಸ್ಟ್ರಾ ಇದೆಯಾ? ದೇವ್ರ ಕೈ ಮುಗ್ಕೊ
ಹ್ಞೂ
ತಗೋ ಇದು.
ಈಗಲೇ ತೋರಿಸ್ಲಿಲ್ಲ ನನ್ನ.
ಏನಪ್ಪ
ಅಯ್ಯೋ, ತಿರ್ಗಾ ಒಂದು ಪರ್ಸಪ್ಪಿತ್ತು.
ಇದೆರಡು ಚೆನ್ನಾಗಿದೆ.
ಹೌದಾ?
ಹ್ಞೂ
ಇದ್ಯಾವ ಗ್ಯಾಪಲ್ಲಿ ತರಿಸ್ಬಿಟ್ಟೆ?
ಹ್ಞೂ
ಅಮೆಝಾನ್ ಮೊನ್ನೆ ಬಂದಿದ್ದು ಇದೇನಾ ವರ್ಷಂದು?
ಹಲೋ, ಹಾಂ ಸರ್ ಹೇಳಿ. ಇವಾಗ ಹೊರಗೆ ಹೋಗ್ತಾ ಇದ್ವಿ, ಇವಾಗ ಬರ್ತಿದ್ದೀರಾ? ಹಾಂ, ಎಷ್ಟು? ಹಾಂ ಹಾಂ ಹಾಂ
ಅದೇ ಇದ್ಯಾವಾಗ ಮಾಡಕ್ ಹೋದೆ ಪ್ರೀತು?
ಇದೆರಡು ಯೂಸ್ ಮಾಡು, ಚೆನ್ನಾಗಿದೆ ಅನ್ಸುತ್ತೆ.
ಹ್ಞೂ ಎರಡು ತೊಗೊಂಬಿಡು ನೀನು ಎರಡು.
ಬೇಡ ಇಟ್ಕೋ ನೀನೆ ಎಲ್ಲಾನು. ಗ್ಲಾಸ್ ಇದು, ಹುಷಾರಾಗಿ ಇಟ್ಕೋ.
ಅದಕ್ಕೇನಪ್ಪ, ನೀನೇ ಎರಡು ಇಟ್ಕೋ, ಇಲ್ಲ ಎರಡು ಇಟ್ಕೊಳಪ್ಪ.
ಬೇಡ ಯೂಸ್ ಮಾಡು, ನಾನೇನಕ್ಕೆ ಎಲ್ಲಾನು ನೀನೇ ಯೂಸ್ ಮಾಡು. ನೋಡಿ ಯಾವ್ದು ಚೆನ್ನಾಗಿದೆ ಇಟ್ಕೊಂಡು.
ಹ್ಞೂ ಆಯ್ತಾ? ಹ್ಞೂ ಬಾ. ಗೋಲ್ಡ್ ಚೈನ್ ಬೇಡವಾ ನಿಂಗೆ? ಹ್ಞೂ ಗೋಲ್ಡ್ ರಿಂಗ್ ಬೇಡವಾ? ಹ್ಞೂ ಬೇಕಾ ಬೇಕಾ? ಸುಮ್ಮನೆ ಆಯ್ತು, ಹೊಲ್ದಾಗ ಹ್ಞೂ ಅಲ್ಲಿ ಕೈಲಿ ಹಾಳಾಗುತ್ತೆ ಸುಮ್ಮನೆ. ಇವಾಗ ಜಗಳ ಆಡ್ಕೊಂಬಂದವ್ರೆ ಅಂತ ಅನ್ಕೋತಾರೆ. ಸುಮ್ಮನಿರಪ್ಪ, ಬಾ, ನಾನು ಸುಮ್ಮನೆ. ಹ್ಞೂ ನಿನ್ನ ಹತ್ರ ನನಗೂ ಅಳು ಬರುತ್ತೆ ಒಂದು ಸುಮ್ಮನೆ.
ಹ್ಞೂ ಹ್ಞೂ ಇನ್ನೊಂದು ಸಿಮ್ ಇರಲ್ಲ ನಂದು, ಓಕೆನಾ? ಹಾಂ, ಒಂದೇ ಸಿಮ್ಮು. ಆಮೇಲೆ ಅದಕ್ಕೆ ಮಾಡ್ಬಿಟ್ಟಿಯ?
ಅವ್ರು ಕೊಡಲ್ವ ತಿರ್ಗಾ ಸಿಮ್ಮು?
ಅದು ಕೊಟ್ಟವ್ರೆ.
ಹಾಂ.
ಅದು ಇದೈತೆ, ನೀ ಅದು ಬೇಕಾದ್ರೆ ನಂಬರ್ ಇಟ್ಕೊಂಡಿರು, ಕೊಡ್ತೀನಿ. ಬಟ್ ಅದು ಅಲ್ಲಿ ಹೋದ್ಮೇಲೆ ಅವ್ರಿಗೆ ವಾಪಸ್ ಕೊಟ್ಬಿಡೋಕೆ. ಅದೇ ಸಿಮ್ ಕೊಡ್ತಾರೆ, ಬೇರೆ ಸಿಮ್ ಕೊಡ್ತಾರೆ ಹೇಳೋಕ್ಕಾಗಲ್ಲ ಅವರು. ಅದು ಅದಕ್ಕೆ ನಿಂಗೆ ಕೊಡಲಿಲ್ಲ, ಅಂದರೆ ಕೊಡ್ತಾ ಇದ್ದೆ. ಸುಮ್ಮನೆ ಬ್ಯಾಗ್ ಮೇಲೆ, ಸುಮ್ಮನೆ ಫ್ರೆಂಡ್ಶಿಪ್ಪಲ್ಲಿ ಸುಮ್ಮನೆ ಮೇಲಿಡು. ಏಯ್, ನನ್ಗೆ ಅಷ್ಟೇ, ನನ್ನ ಮೇಲೆ ಆಣೆ. ನನ್ನ ನನಗೂ ಅಳು ಬರುತ್ತೆ. ಒಳ್ಳೆ ಲೂಸ್ ಥರ ಆಡ್ಬಾರ್ದು. ಎಲ್ಲಿ ಹೋಗ್ತಾ ಇನ್ನೆ?
ಬೇಗ ಬಾ ಅದಕ್ಕೆ.
ಹ್ಞೂ, ಆಯ್ತು, ಸುಮ್ಮನೆ ಆಯ್ತು, ಸುಮ್ಮನೆ ಇರು. ಹಾಂ, ಆಯ್ತು, ಸುಮ್ಮನೆ ಇರಪ್ಪ. ಆಯ್ತು, ಬೇಗ ಬಂದ್ಬಿಡ್ತೀನಿ. ಹಾಂ, ಆಯಿತಾ? ಹಾಂ, ನಿಂಗೆ ಏನು ಬೇಕು ಹೇಳಿ, ಎಲ್ಲ ತಗೋ ನೀನು ದುಡ್ಡು. ಹಾಂ, ಏನು ಬೇಕೆಲ್ಲ ತಗೋ. ಹ್ಞೂ, ಬಾ, ಅಳ್ಬಾರ್ದು ಸುಮ್ಮನೆ. ಆಮೇಲೆ ನನಗೂ ಅಳು ಬರುತ್ತೆ, ಸುಮ್ಮನೆ ಬಾ. ಹೌದಾ?
ಬಾಯ್.
ಬಾಯ್.
ಸೊ ಹಿಂಗೆ ಪವನ್ ಸಮಾಧಾನ ಮಾಡ್ತಾ ಇದ್ದ, ನಿಂಗೆ ಏನು ಬೇಕು ಅದೆಲ್ಲ ತಗೋ, ಬೇಗ ಬರ್ತೀನಿ, ಅಳಬೇಡ ಅಂತ ಎಲ್ಲ. ಸೊ ಪಾಪ ಇವರು ಮಂತ್ರಾಲಯಕ್ಕೆ ಹೋಗಿ ಬಂದು ಮಲ್ಕೊಂಡಿದ್ರು, ತುಂಬ ತುಂಬಾ ಟಯರ್ಡ್ ಆಗಿದ್ರು. ಬಟ್ ಅಣ್ಣ ನಾವು ಏನೇ ಒಂದು ಏನೇ ಕೇಳಿದ್ರು ಅವ್ರೇನೂ ಇಲ್ಲ ಅಂತನಲ್ಲ, ಏ ಬಾರಮ್ಮ ಇರಲಿ, ನಮ್ಮ ಕೆಲಸ ನಾವು ಮಾಡೋಣ, ಅಯ್ಯೋ ನಮ್ಮ ಹುಡ್ಗ ಅದಕ್ಕೆ ನೀನೇನು ಕೇಳಬೇಕಾ ಅಂತ ಹೇಳಿ ಪಾಪ ಬಂದರು. ಅವರೇ ಬಸ್ ಹತ್ಸಿ ಎಲ್ಲ ಡ್ರಾಪ್ ಮಾಡಿ ಪವನನ್ನು. ಅವ್ರು ಎರಡು ನಿಮಿಷ ನಿಲ್ಲಿಸಲಿಲ್ಲ ಬಸ್ಸವರು. ಸೊ ಮತ್ತೆ ವಾಪಸ್ ನಾವು ಬಂದ್ವಿ. ಸೊ ಮನೆಗೆ ಬಂದು ಮೇಘನ ಒಂದು ಮ್ಯಾಗಿ ಮಾಡಿಕೊಟ್ಲು. ಮ್ಯಾಗಿ ಮಾಡ್ಕೊಂಡು ತಿನ್ಕೊಂಡು ಸೊ ವಾಪಸ್ ಮನೆಗೆ ಬ ಆ್ಯಂಡ್ ಇನ್ನೊಂದು ಏನಂದರೆ, ಪವನಿಗೆ ನಾನಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡಿ ವೀಡಿಯೋ ಮಾಡ್ತಾಯಿದ್ದೀನಿ ಅನ್ನೋದು ಒಂದು ಗೆಸ್ಸು ಕೂಡ ಇಲ್ಲ. ಸೊ ಈ ವಿಡಿಯೋ ಏನಾರು ನೋಡಿದ್ರೆ ಅವನಿಗೆ ನಿಜವಾಗ್ಲೂ ಶಾಕ್ ಆಗುತ್ತೆ. ಸೊ ರಿಯಾಕ್ಷನ್ ಹೆಂಗಿರುತ್ತೆ ಅದು ಅಂತಲೂ ನಾನು ಕಾಯ್ತಾ ಇದ್ದೀನಿ. ಸೊ ಈ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.